ಅವ್ರಿಗೆ ಆಪರೇಷನ್ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲಪ್ಪ. ಆಪರೇಷನ್ ಅಂದ್ರೆ ಏನು? ಏನೇ ಆಪರೇಷನ್ ಅಂದರೆ?
ನಿಮ್ಮ ಪಕ್ಷದವ್ರು ಅವ್ನು ಸೇರಿಸ್ಕೊಳ್ಳೋದು ವಾಪಸ್ಸು, ಶೆಟ್ರು ಸೇರಿಸ್ಕೊಂಡು.
ಸೇರಿಸ್ಕೊಳ್ಳೋದೆಲ್ಲ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು.
ಸರ್ ಸರ್ ಕೆರೆಗೋಡು ಪ್ರಕರಣ
ಆಪರೇಷನ್ ಅಂದರೆ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು. ಅವರು ಜನಗಳು ಜನಗಳ ವಿಶ್ವಾಸ ಗಳಿಸಿ ಅಧಿಕಾರಕ್ಕೆ ಬರಲ್ಲ.
ಹಾಂ sir,
ದುಡ್ಡು ಕೊಟ್ಟು ಕೊಂಡ್ಕೊಂಡು
yes yes channel to audio
majority ಮಾಡ್ಕೊಳ್ಳೋದು. ಹಿಂದಿನೂ ಎರಡು ಸಾರಿ ಹಾಗೇನೆ ಮಾಡಿರೋದು.
sir, camera ಮಾಡಿ.
Yediyurappa ಇದ್ದಾಗ, ಬಸವರಾಜ ಬೊಮ್ಮಾಯಿ ಇದ್ದಾಗ ಎರಡು ಸಾವಿರದ ಎಂಟರಿಂದ ಇದೇ ಥರ ಮಾಡ್ಕೊ ಬಂದಿರೋದು. ಎಲ್ಲ ಕಡೆ ಕೊಂಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಕೊಂಡ್ಕೊಳ್ಳೋಕೆ ಸಿಕ್ಕಿದ್ರೆ ಸರ್ಕಾರ ಮಾಡ್ತಾರೆ.
ರಾಜ್ಯದಲ್ಲಿ ಯಾವಾಗಲೂ ಬಿಜೆಪಿಗೆ ಪೂರ್ಣ ಅಧಿಕಾರ ಜನರು ಕೊಟ್ಟೇ ಇಲ್ಲ ಅಂತ ಹೇಳ್ತೀರಿ.
ಯಾವಾಗ ಕೊಟ್ಟಿದ್ರು ಹೇಳಪ್ಪ ನೀನು? ಎರಡು ಸಾವಿರದ ಹದಿಮೂರು ಯಾವಾಗ ಗೆದ್ದಿದ್ರು ಹೇಳು? ಹಾಂ, ಗೆದ್ದಿದ್ರೇನೆ ಯಾವಲ್ಲರೂ? ಎರಡು ಸಾವಿರದ ಎಂಟರಲ್ಲಿ ಗೆದ್ದಿದ್ರಾ? ಇಲ್ಲ. ಎರಡು ಸಾವಿರದ ಹದಿಮೂರಲ್ಲಿ ಗೆದ್ದಿದ್ರ? ಇಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಗೆದ್ದಿದ್ರ? ಇಲ್ಲ. ಯಾವಾಗ ಗೆದ್ದಿದ್ರು? ಯಾವಾಗಲೂ ಕೂಡ ಮೆಜಾರಿಟಿ ಗೆದ್ದೇ ಇಲ್ಲ. ಕಾಂಗ್ರೆಸ್ ಪಕ್ಷ ಎರಡು ಸಾವಿರದ ಹದಿಮೂರರಲ್ಲಿ ಮೆಜಾರಿಟಿ ಗೆದ್ದಿತ್ತು, ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಸೋತೋ, ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದೋ.
ಗೆದ್ದಿದ್ದು
ಗೊತ್ತಾಯ್ತಾ?
ಸರ್
ಕಾಂಗ್ರೆಸ್ ಪಕ್ಷ ಜನಗಳ ವಿಶ್ವಾಸ ಮ್ಯಾಂಡೇಟ್ ತಗೊಂಡು ನಾವು ಅಧಿಕಾರಕ್ಕೆ ಬರೋದು, ಅವರು ಆಪರೇಷನ್ ಮಾಡಿ ಅಧಿಕಾರಕ್ಕೆ ಬರೋದು.
ಸರ್ ಕೆರೆಗೋಡು ಪ್ರಕರಣ ವಿಜೇಂದ್ರ ಅವರು ಸಿ ಬಿ I
ಯಾರನ್ನ?
ಮಂಡ್ಯ ಮಂಡ್ಯ ವಿಚಾರ ಸರ್,
Mandya Keregodu
ಆ
ಬಾವುಟ ವಿಚಾರ ಸರ್, ಮಂಡ್ಯದ ಬಾವುಟ ವಿಚಾರ ಸರ್.
Keregodu
ಹಾಂ,
ಹನುಮಧ್ವಜ ವಿಚಾರ
ವಿಜಯೇಂದ್ರ
ಯಾರು ವಿಜೇಂದ್ರ ಅಂದರೆ?
ಸಿ ಬಿ I ತನಿಖೆ ಮಾಡಿಸ್ಬೇಕು ಅಂತ ಸರ್ ಅದನ್ನು.
ಬಿಜೆಪಿ ರಾಜ್ಯಾಧ್ಯಕ್ಷ
ಸರ್, ಹನುಮಧ್ವಜ ವಿಚಾರ ಸರ್, ಹನುಮಧ್ವಜ ಆ ವಿಚಾರನ
ಹಾಂ ಹಾಂ,
ಸಿ ಬಿ I
ಇದು ಕೊಡ್ಬೇಕು ಅಂತ ಹೇಳ್ತಾರೆ, C B
ಸಿ ಬಿ ಐಗೆ
enquiry ಮಾಡಲಿ ಅಂತ
I enquiry.
ಒಪ್ಪಿಸ್ಬೇಕು.
ಹೇಳಿ ಬಿಜೆಪಿ ಅವರು ಒತ್ತಾಯ ಮಾಡ್ತಾರೆ.
ನಿಮಗೆ ಗೊತ್ತದು ನಾಡಗ ಮಂಡ್ಯದ್ದು ವಿಚಾರ ನಿಮಗೆ? ಹಾಂ, ಏನು ಗೊತ್ತು ಹೇಳಿ ನೋಡು.
ಗ್ರಾಮ ಪಂಚಾಯತಿಯಲ್ಲಿ ಪರ್ಮಿಷನ್ ತಗೊಂಡಿದ್ದು ಒಂದಕ್ಕೆ, ಅವ್ರು ಹರ್ಸಿದ್ ಬೇರೆದಕ್ಕಂತ.
ಹಾಂ, ಮತ್ತೆ ಅದಕ್ಕೆ ಯಾವ ಇದು ಮಾಡಬೇಕು? ಸಿ ಬಿ I enquiry ಮಾಡು. ಸಿ ಅವರು ರಾಷ್ಟ್ರಧ್ವಜ ಹಾರಿಸ್ತೀವಿ ಅಥವಾ ಕನ್ನಡ ಧ್ವಜ ಹಾರಿಸ್ತೀವಿ ಅಂದ್ಬಿಟ್ಟು ಪರ್ಮಿಷನ್ ತಗೊಂಡು ಭಗವಾ ಧ್ವಜ ಹಾರ್ಸಕ್ಕೆ ಹೋಗ್ತಾರೆ. ಹಾಂ, ಇವ್ರಿಗೆ ರಾಷ್ಟ್ರಧ್ವಜದ ಬಗ್ಗೆ ಗೌರವ ಇಲ್ಲ, ರಾಷ್ಟ್ರಧ್ವಜದ ಬಗ್ಗೆ ಬದ್ಧತೆ ಇಲ್ಲ. ರಾಷ್ಟ್ರಧ್ವಜ ಅಂದ್ರೆ ಏನು? ಇಡೀ ದೇಶವನ್ನು ಪ್ರತಿನಿಧಿಸ್ತಕ್ಕಂಥ ಒಂದು ಧ್ವಜ ಅದು. ಇಡೀ ಎಲ್ಲ ನಾ ನೂರ ಮು ನಲವತ್ತ್ಮೂರು ಕೋಟಿ ಜನ ಇದ್ದಾರಲ್ಲ, ಆ ನೂರ ನಲವತ್ತ್ಮೂರು ಕೋಟಿ ಐಡೆಂಟಿಟಿ ಅದು, ಅಸ್ಮಿತೆ.
ಐಡೆಂಟಿಟಿ ಐಡೆಂಟಿಟಿ ಅಸ್ಮಿತೆ ಅಸ್ಮಿತೆ.
ಗೊತ್ತಾಯ್ತಾ? ಅದಕ್ಕೆ ಅವರು ಅದನ್ನು ಹಾಕ್ಬೇಡಿ ಅಂತ ಹೇಳ್ತಾರಲ್ಲ. ಇವರು ಯಾವ ಭಾರತೀಯರು? ಇವರು ದೇಶಭಕ್ತರು ಅಂತ ಹೇಳ್ಕೊತಾರೆ.
ಮಂಡ್ಯದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವ ಕೊಡೋರು ಕಾಶ್ಮೀರದಲ್ಲಿ ಯಾಕೆ ಗೌರವ ಕೊಡ್ಲಿಲ್ಲ ಅಂತ ಅದೊಂದು ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿ.
ಅದು ಬೇರೆ ಇಪ್ಪ, ನಾವು ಅಲ್ಲೂ ಕೊಡ್ತೀವಿ, ಇಲ್ಲೂ ಕೊಡ್ತೀವಿ. ರಾಷ್ಟ್ರಧ್ವಜ ಮಾಡಿದವರು ಯಾರು? ಹಾಂ, ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿನಲ್ಲಿ ರಾಷ್ಟ್ರಧ್ವಜ ಈ ದೇಶಕ್ಕೆ ಕೊಟ್ಟವರು ಕಾಂಗ್ರೆಸ್ ಪಕ್ಷ ಅಲ್ವಾ? ಹಾಂ, ಭಾರತೀಯ ಜನತಾ ಪಕ್ಷದವ್ರು ಇದ್ರಾಗ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ karnataka Tak.